70 ಟನ್ ಟಾರ್ಗೆಟ್. ಮ್ಯಾಗ ಎಲ್ಲಿ ಬರ್ಲ್ರಿ.
ಫೋನ್ ಎತ್ತಲ್ಲ ಅದ ನೋಡು. ಈ ಗಡಿ ಏನು?
ಇವ ಬರೀ ತಿರುಗಡೆ ಇವ ಪಕ್ಕ. ಏ, ಹ್ಯಾಂಗ ಪಕ್ಕೋಣ? ಏಯ್, ಹ್ಯಾಂಗ? ನಿನ್ನೆ 2 ವರ್ಷ ಬಂದೀನಿ. ಹ್ಯಾಂಗ ಕೊಯ್ತಾ ಮಾಡಕನ? ನಮ್ಮ ದೋಸ್ತ ಬಂದನ.
ಏ ರಾಮ್, ತಗೋ ಒಂದು ಕೊಯ್ತಾ. ಯಾಕೆ ನಿಂದಿರ್ತಿ? ಏ ರಾಮ್, ಬಾರೋ ಮ್ಯಾಗ ಬಾ ಅಂದ್ರೆ.
ಅಡ್ಡಮುಟ್ಟ ಹೇರಕತ್ತಾರ್ರಿ, 60 ಟನ್ ಅತ್ತ. 60 ಟನ್ ಆಗ್ಬೇಕಿದು. ನೋಡಿ, ತಳ ಕೆಬ್ಬಣದ ಹೆಂಗೆ ಹಾಕ್ಯಾರ ಮಳಿ. ಲೋಡಿಗೆ ಕಬ್ಬ ಸರಿಬಾರ್ದು ಅಂತೇಳಿ ಫುಲ್ ಅಡ್ಮುಟ್ ಹೇರ್ಯಾರ. 60 ಆಗ್ಬೇಕು. ಇಲ್ಲಿ ಕೆಬ್ಬಣ ರಾಡ್ ಹಾಕ್ಯಾರ ತೆಳಗ. ರೋಡ್ ಮ್ಯಾಗ ತರಬಿ ಹೇರತ್ತಾರ.